ಅವಳಿ ಸಹೋದರರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಗೆಳೆಯರ ಬಳಗದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ. ಇಂಡಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪುರಸಭೆ ಸದಸ್ಯ ಅನಿಲ್ ಗೌಡ ಪಾಟೀಲ್ ಮತ್ತು ಸಹೋದರ ಸುನೀಲ್ ಗೌಡ ಪಾಟೀಲ್ ಅವರು ಮೂವತ್ತೊಂಬತ್ತು ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಗೆಳೆಯರ ಬಳಗ ಮತ್ತು ಕಾರ್ಯಕರ್ತರಿಂದ ಹದಿಮೂರನೇ ವರ್ಷದ ಬೃಹತ್ ರಕ್ತದಾನ ಶಿಬಿರ ಕೂಡ ನಡೆಯಿತು. ಕೇಕ್ ಕತ್ತರಿಸಿ ಅವಳಿ ಸಹೋದರರು ತಮ್ಮ ಮೂವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಹುಟ್ಟುಹಬ್ಬಕ್ಕೆ ಅನೇಕ ರಾಜಕೀಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಪಾಲ್ಗೊಂಡು ಶುಭಾಶಯ ಕೋರಿದರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine TV, ಇಂಡಿ.
ಓ ಓ ಮಾಲಕ್ರ, ನೀವು ನಡಬರ್ಕ್ ಬರ್ರಿ, ನಡಬರ್ಕ ಎತ್ತರ ಇದ್ರಿ. ಅವ್ರಿಗೆ ಈಚೆ ಕಡೆ ಕಳ್ಸ್ರಿ, ಅವ್ರು ಕಾಣಿಸಲಾಗ್ಯಾರ ಸರ್. ಓ ಸರ್, ಈಚೆ ಕಡೆ ಬರ್ರಿ ನೀವು. ಸರ್, ಈಚೆ ಕಡೆ ಮಾತಾಡ ಸರ್ ರೀ. ಹಾ, ಎತ್ತರ ಇದ್ರಿ.
ಗೌಡ ಜರ.
ನಾನೇ ಒಂದ್ ತರ್ತೀನಿ.
ಹಾ, ರೈಟ್ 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 ರೈಟ್. ಹಾ, ನೋಡಿ, ಇಲ್ಲಿ ನೋಡ್ರ, ಇಲ್ಲಿ ಸರಿ ಸರಿ ಒಲೆ.
ಹಾ, ಇಲ್ಲ ರೀ ಗೌಡ್ರ, ಬಾತ್ರ ಮ್ಯಾಗ.
यहाँ पर देखो.
ಯಾರು ತರೋರಿ? ಯಾರು ಹೇಳಿಲ್ಲ ಅದೇಂದ್ರ?
ಮನೆ ಫೋನ್ ಹಚ್ಚಿದಾರ.